Hi, Nirmala Hosmani ಕಿಚನ್ಗೆ ಸ್ವಾಗತ. ಸಿಹಿ ಗೆಣಸಿನಿಂದ ಕಬಾಬ್ ಮಾಡಾಕತ್ತೇನಿ. ಸಿಹಿ ಗೆಣಸ ಹೋಳ್ಗೆ ಮಾಡ್ತಾರಲ್ಲ, ಹೋಳ್ಗಿನೂ ಮಾಡಿ ನಾ ತೋರಿಸಿದ್ದೇನೆ. ಇವನ್ನ ಮ್ಯಾಗಿಂದ ಸೊಪ್ಪಿ ತೆಗೆದ ಸಣ್ಣಗೆ ಗುಂಡಗ ಗಾಲಿಗತೆ ಮಾಡ್ಕೊಂಡೇನಿ. ಮಾಡ್ಕೊಂಡ ನೀರಾಗ ಇಟ್ಕೊಂಡೇನಿ, ಸ್ವಚ್ಛಗೆ ತೊಳೆದೇನಿ ನೋಡಿ. ಹಾಂ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ, ಮಾಡೋ ವಿಧಾನನೂ ತೋರಿಸ್ತೇನೆ ನೋಡಿ. ಅಕ್ಕಿ ಹಿಟ್ಟ ಒಂದು ಬೌಲ್ ಇಟ್ಕೊಂಡೇನಿ. ಮತ್ತು ಇದು ಚರೋಟಿ ರವೆ, ಚರೋಟಿ ರವೆ ಒಂದು ಎರಡು ಸ್ಪೂನ್ ಇಟ್ಕೊಂಡೇನಿ ಸಣ್ಣ ಸ್ಪೂನ್ಲೆ. ಮತ್ತು ಇದು ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಇಟ್ಕೊಂಡೇನಿ ಒಂದೊಂದು ಸ್ಪೂನ್ಲೆ. ಈ ಸ್ಪೂನ್ಲೆ ಒಂದು ಸ್ಪೂನ್ ಐತಿ. ಮತ್ತು ಇದು ಅರ್ಶಿನ ಪುಡಿ ಇಟ್ಕೊಂಡೇನಿ, ಮತ್ತು ಒಣ ಖಾರ ಪುಡಿ ಇಟ್ಕೊಂಡೇನಿ, ಮತ್ತು ಹಿಂಗೆ ಇಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಪ್ಲೇಟ್ ಇಟ್ಕೊಂಡೇನಿ, ಒಂದು ಪ್ಲೇಟ್ನ್ಯಾಗ ಅಕ್ಕಿ ಹಿಟ್ಟು ಹಾಕಾಕತ್ತೇನಿ, ಮತ್ತು ಇದು ರವೆ ಹಾಕಾಕತ್ತೇನಿ, ಸಣ್ಣಂದು ಚರೋಟಿ ರವೆ, ಮತ್ತು ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಾಕತ್ತೇನಿ. ಸ್ವಲ್ಪ ಹಿಂಗೆ ಹಾಕೇನಿ. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕನು. ಖಾರ ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕು, ಈ ಸ್ಪೂನ್ಲೆ ಎರಡು ಸ್ಪೂನ್ ಹಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಂ ನೋಡಿ ಹಾಕೋರಿ ಉಪ್ಪು. ಈಗ ಇದನ್ನೆರಡು ಮಿಕ್ಸ್ ಮಾಡ್ಕೋತೀನಿ. ನಾ ಹಿಂಗೆ ಮಾಡ್ತೀನಿ, ನೀವು ಒಂದು ಸಲ ಹಿಂಗೆ ಮಾಡಿ ನೋಡಿ. ಈಗ ಇದನ್ನು ತವ್ಯಾಗ ಶಾಲು ಫ್ರೈ ಮಾಡೋದು ತೋರಿಸ್ತೀನಿ ನೋಡಿ. ಇವು ಸಿಹಿ ಗೆಣಸು ಏನದಾವಲ್ಲ, ಈಗ ನಾ ಇದ್ರಾಗ ಹಿಂಗೆ ಮಾಡ್ತೇನೆ ನೋಡಿ. ಇವನ್ನ ಬೇಯಿಸೋದು ತೋರಿಸ್ತೇನೆ ನೋಡಿ. ಇಲ್ಲೊಂದು ಫ್ಯಾನ್ ಇಟ್ಕೊಂಡೇನಿ ಕಡಾಯಿ, ಅದ್ರಾಗ ಸ್ವಲ್ಪ ಎಣ್ಣೆ ಹಚ್ತೇನೆ. ಇವನ್ನ ಇಡ್ತೇನೆ ಅದ್ರಾಗ.
ಸಿಹಿ ಗೆಣಸ ತಿನ್ನಬೇಕು, ಹೆಲ್ತಕ್ಕೆ ಚಲೋ ಭಾಳ. ಸೀಸನ್ ಮುಗಿ ಮಟ ಬೆಲ್ಲ ಸಕ್ಕರೆ ಕುದಿಸಿ ಹಾಲು ಅದು ಹಾಕೊಂಡು ಉಣ್ಬೇಕು ನೀವು, ಹೆಲ್ದಿ ಅದು. ನಮ್ಮ ಕಡೆ ಭಾಳ ಬರ್ತಾವೆ ಗೆಣಸ, ನಾವು ಸೀಸನ್ ಮುಗಿ ಮಟ ಮಾಡ್ಕೊಂಡು ತಿನ್ನತ್ತೇವೆ. ಎಣ್ಣೆ ಬಿಡಬೇಕು ಇವಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಸ್ವಲ್ಪ. ಮುಚ್ಚಳ ಮುಚ್ಚಬೇಕು, ಬೇಯಲಿ ಅವು ಒಂದು ಎರಡು ಮೂರು ನಿಮಿಷ ಬೇಯಬೇಕು. ಸಣ್ಣಗೆ ಉರಿ ಇಟ್ಕೊಂಡು ಬೇಯಿಸ್ಬೇಕು. ಬೇಯಿಸೋದು ತೋರಿಸ್ತೇನೆ ನಿಮಗೆ. ನೋಡಿ, ಹೊಳೆ ಹಾಕೋದು ತೋರಿಸ್ತೇನೆ. ನೋಡಿ, ಎರಡು ಬಾಜು ಹಿಂಗೆ ಬೇಯಿಸ್ಬೇಕು. ಬೇಯಿಸಿದನಿ ಈ ಕಡೆ ಒಂದು ಐದು ನಿಮಿಷ, ಆ ಕಡೆ ಒಂದು ಐದು ನಿಮಿಷ ಬೇಯಿಸ್ಬೇಕು. ಸಣ್ಣಗೆ ಗ್ಯಾಸ್ ಇಟ್ಕೊಂಡ ಬೇಯಿಸ್ಬೇಕು, ಅಂದ್ರೆ ಒಳಗೆ ಬೇಯ್ತಾವು, ಇಲ್ಲಾಂದ್ರೆ ಒಳಗೆ ಬೇಯಂಗಿಲ್ಲ, ನಿಮಗೆ ಹಸಿ ಹಸಿ ಅನ್ನಿಸ್ತಾವ. ಮತ್ತು ಈಗ ತೆಗಿತೇನೆ ನೋಡಿ. ನೋಡಿ ಎಷ್ಟು ಚಲೋ ಆಗ್ಯಾವ, ತೆಗಿತೇನೆ. ನೋಡಿ, ಸಿಹಿ ಗೆಣಸಿನಿಂದ ಕಾಪ ಮಾಡಿದ್ದೇನೆ. ಕಾಪ ಅಂತಾರೆ, ರೋಸ್ಟ್ ಅಂತಾರೆ, ಕಬಾಬ್ ಅಂತಾರೆ. ಯಾರಿಗೆ ಹೆಂಗೆ ಬೇಕು ಅವರು ಒಬ್ಬೊಬ್ಬರು ಒಂದೊಂದು ಥರ ಕಲ್ ಕರೀತಾರೆ. ನಾ ಮಾತ್ರ ಯಾವಾಗೂ ಕಾಪ ಅಂತೇನೆ. ಹಾಂ, ಕಾಪ ಮಾಡಿ ತೋರಿಸಿದ್ದೇನೆ ನಿಮಗೆ. ಈ ಕಾಪಾಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.